ತಾಯಿ ತಾಯಿ ಸಾಕಷ್ಟು ನೋವನುಂಗಿ ಮಕ್ಕಳಿಗೆ ಜನ್ಮ ನೀಡುತ್ತಾಳಲ್ಲ. ತನ್ನ ಮಗುವಿನ ಮುಖ ನೋಡಿ ಸಂತಸದಿಂದ ನಗುತ್ತಾಳಲ್ಲ. ತಾಯಿ ತನ್ನ ಮಕ್ಕಳಿಗೆ ಅವಳ ಜೀವನವನ್ನು ಮುಡಿಪಾಗಿಡುವುದನ್ನು ನೆನೆಯುವುದೇ ಚೆಂದ. ತಾಯಿಯ ಮಡಿಲ ಕರುಣೆಗಿಂತ ಮಿಗಿಲಾದುದು ಬೇರೇನಿಲ್ಲ. ತಾಯಿಯ ಮಡಿಲ ಕರುಣೆಗಿಂತ ಮಿಗಿಲಾದುದು ಬೇರೇನಿಲ್ಲ. ಮಕ್ಕಳ ನಗುವ ನೋಡಿ ಅವಳ ಹಸಿವೆ ಮಾಯವಾಗುವುದಲ್ಲ. ಮಕ್ಕಳ ಸಂತೋಷಕ್ಕಾಗಿ ಅವಳ ತ್ಯಾಗ ಸದಾ ಮುಡಿಪಾಗಿರುವುದಲ್ಲ. ಮಕ್ಕಳ ಸಂತೋಷಕ್ಕಾಗಿ ಅವಳ ತ್ಯಾಗ ಸದಾ ಮುಡಿಪಾಗಿರುವುದಲ್ಲ. ಮಕ್ಕಳ ಯಶಸ್ಸಿಗೆ ಅವಳ ಪ್ರಾರ್ಥನೆಯೇ ಮೊದಲನೆಯದಾಗಿತ್ತಲ್ಲ. ಮಕ್ಕಳ ಯಶಸ್ಸಿಗೆ ಅವಳ ಪ್ರಾರ್ಥನೆಯೇ ಮೊದಲನೆಯದಾಗಿತ್ತಲ್ಲ. ತಾಯಿ ಪ್ರೀತಿಯ ಮುಂದೆ ಬೇರೇನು ಸಮವಿಲ್ಲ. ತಾಯಿ ಪ್ರೀತಿಯ ಮುಂದೆ ಬೇರೇನು ಸಮವಿಲ್ಲ. ಅವಳ ಮಾರ್ಗದರ್ಶನ, ಆರೈಕೆ, ಪ್ರೀತಿ ಇಲ್ಲದೆ ಮಗು ಬೆಳೆಯಲು ಸಾಧ್ಯವೇ ಇಲ್ಲ. ಶಿಕ್ಷಕಿಯಾಗಿ ಮಕ್ಕಳಿಗೆ ಮೊದಲ ಪಾಠ ಕಲಿಸುತ್ತಾಳಲ್ಲ. ತಾಯಿ ಸದಾ ಮಕ್ಕಳ ಬೆನ್ನೆಲುಬಾಗಿ ನಿಲ್ಲುತ್ತಾಳಲ್ಲ. ಮಕ್ಕಳ ಹಿತಕ್ಕಾಗಿ ಪ್ರತಿಕ್ಷಣ ದೇವರಲ್ಲಿ ಪ್ರಾರ್ಥಿಸುತ್ತಾಳಲ್ಲ. ಮಕ್ಕಳ ಸಂತೋಷವೇ ತಾಯಿಗೆ ಅಮೃತಕ್ಕೆ ಸಮವಾಗಿರುವುದಲ್ಲ. ತಾಯಿ ಪ್ರೀತಿಯ ಮಾತಿಗೆ ಮನಸೋಲದವರು ಯಾರಿಲ್ಲ. ತಾಯಿ ಪ್ರೀತಿಯ ಮಾತಿಗೆ ಮನಸೋಲದವರು ಯಾರಿಲ್ಲ. ತಾಯಿಯ ನೆನೆದ ಮರುಕ್ಷಣ ನಮ್ಮ ಮನದಲ್ಲಿ ಮೂಡುವ ಅವಳ ಭಾವಚಿತ್ರಣ ಬಲು ಸೊಗಸಾಗಿರುವುದಲ್ಲ. ತಾಯಿಯ ನೆನೆದ ಮರುಕ್ಷಣ ನಮ್ಮ ಮನದಲ್ಲಿ ಮೂಡುವ ಅವಳ ಭಾವಚಿತ್ರಣ ಬಲು ಸೊಗಸಾಗಿರುವುದಲ್ಲ. ಇದನ್ನರಿತು ಎಲ್ಲ ತಾಯಂದಿರಿಗೂ ಗೌರವಿಸುವುದು ನಮ್ಮ ಕರ್ತವ್ಯವಾಗಿದೆಯಲ್ಲ. ನಮ್ಮ ತಾಯಿಯ ಪ್ರೀತಿ ಕಾಳಜಿಯನ್ನು ನೆನೆದು ಕೊಳ್ಳೋಣ ಸದಾ. ನಮ್ಮ ತಾಯಿಯ ಪ್ರೀತಿ ಕಾಳಜಿಯನ್ನು ನೆನೆದುಕೊಳ್ಳೋಣ ಸದಾ. ನಮ್ಮ ಜೀವವಿರುವ ತನಕ ಆಕೆಗೆ ನೆರಳ ನೆರಳಾಗಬೇಕು ಪ್ರತಿದಿನ. ನಮ್ಮ ಜೀವವಿರುವ ತನಕ ಆಕೆಗೆ ನೆರಳಾಗಬೇಕು ಪ್ರತಿದಿನ. ಇಂದು ಅವಳ ಪಾದಗಳಿಗೆ ನನ್ನದೊಂದು ಪುಟ್ಟ ನಮನ. ಇಂದು ಅವಳ ಪಾದಗಳಿಗೆ ನನ್ನದೊಂದು ಪುಟ್ಟ ನಮನ.